ಮುಖ್ಯ ಉದ್ದೇಶ ನಾವು ಕರೆದಿದ್ದು ಅಂತಂದ್ರೆ, ನಾಳೆ ಬೆಂಗಳೂರಲ್ಲಿ ಒಂದು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಸಲುವಾಗಿ ಒಂದು ಸಭೆಯನ್ನು ಏರ್ಪಡಿಸಿದ್ದಾರೆ. ಅದರಲ್ಲಿ ಸುಮಾರು ಎಪ್ಪತ್ತು ಜನ ಭಾಗಿಯಾಗಲಿದ್ದಾರೆ. ಮೇಜರ್ ನಾರ್ತ್ ಕರ್ನಾಟಕ ಮತ್ತು ಎಲ್ಲ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟ ಯು ಕೆ ಪಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಎಲ್ಲ ಮಿನಿಸ್ಟರ್ಸು ಇವರೆಲ್ಲ ಅಟೆಂಡ್ ಆಗ್ತಾ ಇದ್ದಾರೆ. ಅವರಿಗೆ ನಾವು ಇವತ್ತಿಲ್ಲಿ ಒಂದೆರಡು ಮಾತನ್ನು ತಿಳಿಯ ಬಯಸಬೇಕು ಅಂತಂದ್ರೆ, ಅದು ನಾಳೆ ಸಭೆಯಲ್ಲಿ ನಿರ್ಣಯ ಮಾಡಬೇಕಾದ್ರೆ ಕೂಲಂಕುಷವಾಗಿ ವಿಚಾರ ಮಾಡಿ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಬೇಕು ಅಥವಾ ಮಾಡಬಾರ್ದು ಮೊದಲು ಅವ್ರು ಡಿಸೈಡ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಮೊನ್ನೆ ಸದನದಾಗ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡುವ ಹೊತ್ನ್ಯಾಗ ಎರಡು ಲಕ್ಷ ಕೋಟಿ ಸರ್ಕಾರ ಕೊಡುವುದು ಆಗುದಿಲ್ಲ ಅಂತ ಹೇಳಕತ್ತಾರ. ಎರಡು ಲಕ್ಷ ಕೋಟಿ ಸರ್ಕಾರ ಕೊಡೋದಾಗಿ ಆಗುದಿಲ್ಲ ಅಂತ ಅನ್ನುವ ಹೊತ್ನ್ಯಾಗ ಆ ಪ್ರಾಜೆಕ್ಟನ್ನು ಇವ್ರು ತಗೊಂಡಿದ್ದಲ್ಲ. ಸುಮಾರು ಹತ್ತೊಂಬತ್ತು ನೂರ ಅರವತ್ನಾಲ್ಕರಾಗ ಇದು ಒಂದು ಒಳ್ಳೆ ಪ್ರಾಜೆಕ್ಟು, ಅಭಿವೃದ್ಧಿಗೆ ಪೂರಕ ಆಗುವಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ತಿಳ್ಕೊಂಡು ಅದನ್ನು ಅವಾಗ ನಿರ್ಣಯ ಮಾಡ್ಯಾರ. ಅದು ತದನಂತರ ಬಂದಂಥ ಎಲ್ಲ ಸರ್ಕಾರಗಳು ನಿರ್ಲಕ್ಷ್ಯ ಧೋರಣೆಯಿಂದ ಇದು ಕಾಸ್ಟ್ ಹೆಚ್ಚಾಗೈತೆ ಹೊರತಾಗಿ ಬೇರೆ ರೀತಿ ಒಳಗೆ ಇದು ಕಾಸ್ಟ್ ಹೆಚ್ಚಾಗಿಲ್ಲ. ನೀವು ಅಥವಾ ಹೆಚ್ಚಿಗೂ ಮಾಡಕತ್ತಿಲ್ಲ, ಇನ್ನೂ ಇದ್ರೊಳಗೆ ರೆಡ್ಯೂಸ್ ಮಾಡ್ಕೊತಾನೆ ಹೊಂಟೀರಿ ಹೊರತಾಗಿ ಈ ಅಭಿವೃದ್ಧಿಗೆ ಎಷ್ಟು ಬೇಕು ಅನ್ನೋದು ನಿರ್ಣಯನ ಮಾಡಿಲ್ಲ. ಆಮೇಲೆ ಇಷ್ಟು ನೀ ನೀರಾಗ ಇಷ್ಟು ಜಾಗ ಹೊಕ್ಕತಿ ಅಂತ ಗೊತ್ತಿತ್ತವ್ರಿಗೆ. ನೀವು ಫಸ್ಟ್ ಅಕ್ವಿಸಿಷನ್ ಮಾಡುವ ಹೊತ್ನ್ಯಾಗ ಎರಡು ಸಾವಿರ ಮೂರು ಸಾವಿರ ರೂಪಾಯಿಗೆ ಎಕರೆ ಸಿಗುತ್ತಿತ್ತು. ಆ ಟೈಮ್ ಒಳಗೆ ಯಾಕೆ ಮಾಡಲಿಲ್ಲ? ಮತ್ತು ಅದು ಕಾಸ್ಟ್ ಇನ್ಕ್ರೀಸ್ ಆಕೈತೆ ಅಂತಲೇ ಬಿಟ್ಕೊಂತ ಅದನ್ನು ಮೂರು ಹಂತವಾಗಿ ಡೆವಲಪ್ ಮಾಡ್ಬೇಕಂತ ನೀವೇ ಡಿಸೈಡ್ ಮಾಡಿದ್ದೈತಿ. ಮತ್ತು ಅದು ಹಂತ ಹಂತವಾಗಿ ನೀವು ಮಾಡ್ಕೊಂತ ಇದಕ್ಕೆ ದುಡ್ಡು ಹಾಕ್ಬೇಕಂತನೂ ನಿರ್ಣಯ ಆಗಿದ್ದನೇ ಐತಿ. ಅದು ವರ್ಲ್ಡ್ ಬ್ಯಾಂಕ್ ಜೋಡಿ ಅಗ್ರಿಮೆಂಟು ಐತಿ. ಇಂಥ ಒಂದು ಇದ್ದಾಗ ನೀವು ಇವತ್ತಿನ ದಿವಸ ಎರಡು ಲಕ್ಷ ಕೋಟಿ ಕೊಡೋಕ್ಕಾಗಂಗಿಲ್ಲ ಅನ್ನೋದು ಸೂಕ್ತ ಅಲ್ಲ, ಸರಿಯಲ್ಲ. ಮತ್ತು ಸರ್ಕಾರ ನಡೆಸುವವರು ಈ ರೀತಿ ಒಳಗೆ ಮಾತಾಡಬಾರ್ದು. ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕು, ಮಾಡಲೇಬೇಕಾಗ್ತದೆ. ಆ ನಿಟ್ಟಿನಾಗ ಫಸ್ಟ್ ಅದನ್ನು ಡಿಸೈಡ್ ಮಾಡಿರಿ, ಇದನ್ನು ಪ್ರಾಜೆಕ್ಟ್ ಕಂಟಿನ್ಯೂ ಮಾಡಬೇಕು ಬಿಡಬೇಕು ಅನ್ನೋದು ಡಿಸೈಡ್ ಮಾಡಿದ ಮ್ಯಾಗ ಇದನ್ನು ವರ್ಷ ಎಷ್ಟು ಕೊಡಬೇಕು? ಈಗ ಎರಡು ಲಕ್ಷ ಕೋಟಿ ಅಂತ ಇವತ್ತಂತೀರಿ, ಇದು ಮುಗಿದ್ರೊಳಗೆ ಇನ್ನೂ ಒಂದು ನಲವತ್ತೈವತ್ತು ಸಾವಿರ ಕೋಟಿನೂ ಹೆಚ್ಚಾಗ್ಬೋದು. ಆ ನಿಟ್ಟಿನಾಗ ಸರ್ಕಾರ ಏನು ವಿಚಾರ ಮಾಡ್ಬೇಕಾಕತಿ ಅಂತಂದ್ರೆ, ವರ್ಷ ಒಂದು ನಲವತ್ತು ಸಾವಿರ ಕೋಟಿ ಮುಂದಿನ ಆರು ವರ್ಷ ಒಳಗೆ ನಾವು ಈ ಪ್ರಾಜೆಕ್ಟ್ ಮುಗಿಸಾಕ ಕೊಡ್ತೀವು, ಬದ್ಧರಾಗ್ತೀವ ಅನ್ನುವಂಥದ್ದು ನಿರ್ಣಯ ಮಾಡಿದ್ರೆ ಮಾತ್ರ ಈ ಪ್ರಾಜೆಕ್ಟ್ ಮುಗಿಯಕ್ಕೆ ಸಾಧ್ಯ ಐತಿ. ಇದು ಸುಮ್ಮನೆ ಮುಂದೆ ಹಾಕೊಂತ ಹೋದ್ರೆ ಉಪಯೋಗ ಆಗಂಗಿಲ್ಲ. ಇದು ದಿವಸ ದಿವಸ ಇದು ಕಾಸ್ಟ್ ಇನ್ಕ್ರೀಸ್.
ಹಾಕೊಂತಾನೆ ಹೋಗುದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ರಿಹ್ಯಾಬಿಲಿಟೇಷನ್ ಅಂಡ್ ರೀಸೆಟಲ್ಮೆಂಟ್ ಆಕ್ಟ್ ಎರಡ್ ಸಾವಿರ ಹದಿನಾಲ್ಕರಾಗ ಕಾಂಗ್ರೆಸ್ ಸರ್ಕಾರನ ಪಾಸ್ ಮಾಡಿದಂತ ಒಂದು ಆಕ್ಟ್ ಇದು. ಈ ಆಕ್ಟ್ ಸರಿ ಇಲ್ಲ ಅನ್ನೋ ರೀತಿ ಒಳಗ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ. ಕೋಟಿ ಅಂತೇಳಿ ಹೆಂಗ್ ಕೊಡಕ್ಕಾಕ ಹೆಂಗ್ ಕೊಡಕ್ಕಾಕತ್ರಿ? ಇಪ್ಪತ್ಮೂರು ಕೋಟಿ ಎಕರೆಗೆ ಯಾರು ಮಾಡ್ಯಾರ್ರಿ? ನಮ್ಮ ಕಾನೂನಾಗ ಅದಕ್ಕೆ ಅವಕಾಶ ಐತಿ, ಆ ರೀತಿ ಒಳಗ ಅದು ರೇಟ್ ಆಗೈತಿ. ನೀವು ಕೊಟ್ಟಿದ್ದು ಕೇವಲ ಮೂರು ಕೋಟಿ ರೂಪಾಯಿ ಪರ್ ಎಕರೆ ಇವತ್ತ. ಮತ್ತೆ ಎನ್ ಎ ಪೊಟೆನ್ಷಿಯಲ್ ಜಾಗನ ಹುಡುಕ್ಯಾಡಿ ನೀವು ಮಾಡಿದ ತಪ್ಪು ನಿಮ್ದಲ್ಲ. ಮೂರು ಕೋಟಿ ರೂಪಾಯಿ ಪರ್ ಎಕರ್ ಆಗೈತಿ ಒಂದು ಎಕರೆ ಜಮೀನಿಗೆ. ಅದರ ಮುಂದಿನ ಭಾಗವಾಗಿ ನಮ್ಮ ಜೀವನ ಕಳ್ಕೊಂಡು ನಾವು ರೀಸೆಟಲ್ಮೆಂಟ್ ಸಲುವಾಗಿ ಉಳಿದಿದ್ದಿಷ್ಟು ಕೊಟ್ಟಿರಿ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಕೊಡ್ಬೇಕಂತ ಐತಿ, ಅದ್ರ ಪ್ರಕಾರ ನೀವು ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಕೊಟ್ಟಿರಿ. ಆಮೇಲೆ ಭೂಮಿ ಕಳ್ಕೊಂಡಿದ್ದಕ್ಕೆ ಅದನ್ನ ಎರಡು ಪಟ್ಟು ಕೊಡ್ಬೇಕಂತ ಐತಿ, ಅದ್ರ ಪ್ರಕಾರ ಎರಡು ಪಟ್ಟು ಕೊಟ್ಟಿರಿ. ಆಯ್ತು, ಇವಿಷ್ಟು ಕೇಸು ಆ ಆಕ್ಟ್ ಪ್ರಕಾರ ಹೋದ್ರೆ ಯಾವುದೇ ಒಂದು ರೀತಿಯ ತಕರಾರಿದ್ರೆ ಆರು ತಿಂಗಳದಾಗ ಇತ್ಯರ್ಥ ಆಗಬೇಕು ಅಂತನೂ ಕಾನೂನಾಗ ಐತಿ. ಹನ್ನೊಂದು ವರ್ಷ ನೀವು ಡ್ರ್ಯಾಗ್ ಮಾಡಿದ್ರಿ, ಹನ್ನೊಂದು ವರ್ಷ ಗಂಟ್ಲೆ ಅದನ್ನ ಮುಂದೆ ಹಾಕಿದ್ರಿ, ಹನ್ನೊಂದು ವರ್ಷದ ಬಡ್ಡಿ ಕೊಡಕತ್ತೀರಿ ಅಷ್ಟ ನೀವು. ಹನ್ನೊಂದು ವರ್ಷ ಆಗ್ಬೇಕಂತ ನಾವು ಅದನ್ನ ಇಪ್ಪತ್ಮೂರು ಕೋಟಿ ಅಲ್ಲ ಐವತ್ಮೂರು ಕೋಟಿ ದುಡಿತಿದ್ದೀವಲ್ಲ ನೀವು ಅವಾಗ ಕೊಟ್ಟಿದ್ರ. ಈ ತರ ಹೇಳಿಕೆ ಕೊಡೋದು ಎಷ್ಟು ಸೂಕ್ತ? ಒಂದು ಅಧಿಕಾರ ಜಗದಾಗಿದ್ದುಕೊಂಡು, ರಾಜ್ಯ ಆಳುವಂತ ಜಗದಾಗಿದ್ದುಕೊಂಡು ಇಂಥ ಹೇಳಿಕೆ ಕೊಡೋದು ಸರಿ ಅಲ್ಲ. ಮತ್ತು ಜನರನ್ನ ನೀವು ತಪ್ಪು ದಾರಿ ಒಯ್ಯಕತ್ತೀರಿ. ನಮಗೇನು ಬಹಳ ಬಿಸ್ನೆಸ್ ಇರುವಂತ ಊರು ಇವತ್ತು ಏನೇನು ಇಲ್ಲ ಈ ಊರಾಗ, ಎಲ್ಲಾರು ಬೆಂಗಳೂರಿಗೆ ಬಂದು ದುಡಿದಾಗೈತಿ. ಮತ್ತು ಬೆಂಗಳೂರಾಗ ಇದಕ್ಕಿಂತ ಸಸ್ತಾ ಸಿಗ್ತಾವು ಅಂತ ಹೇಳಕತ್ತೀರಿ. ನಾವೇನ್ ಬೇಡ ಅನ್ನಂಗಿಲ್ಲ. ಹದಿನೇಳ್ನೂರು ಎಕರೆ ನಮ್ದೇನು ಅಕ್ವೈರ್ ಮಾಡ್ಕೊಂಡಿರಿ, ಹದಿನೇಳ್ನೂರು ಎಕರೆ ನೀವು ಬೆಂಗಳೂರಾಗ ಎಲ್ಲಿ ಸಸ್ತಾ ಸಿಗ್ತದೆ ಅಲ್ಲಿ ತಗೊಂಡು ಕೊಡ್ರಿ, ನಾವು ಬಂದಲ್ಲಿ ಬೆಂಗಳೂರಿಗೆ ಸೆಟ್ಲ್ ಆಗ್ತೀವಿ. ಇಲ್ಲಿಕ್ಕಿಂತ ಹೆಚ್ಚು ಗ್ರೋತ್ ಐತಿ ಅಲ್ಲಿ, ನಮಗೂ ಗೊತ್ತೈತಿ ಅಲ್ಲಿ ಹೋಗಿ ಹೋಗೋದು ಇರೋದು ಚಲೋ ಅಲ್ಲ ಅಂತೇಳಿ. ಈ ತರ ನೀವು ಮಂದಿನ ತಪ್ಪು ದಾರಿಗೆ ಒಯ್ಯುವಂತ ಹೇಳಿಕೆ ಕೊಡಕತ್ತಿದ್ದು ಸೂಕ್ತ ಅನ್ಸವಲ್ದು. ಅದಕ್ಕೆ ನಾಳೆ ಬರುವಂತ ಮೀಟಿಂಗ್ನ್ಯಾಗ ಅಟ್ಲೀಸ್ಟ್ ಇದ್ರ ಬಗ್ಗೆ ಕುಲಂಕುಷವಾಗಿ ವಿಚಾರ ಮಾಡಿ ತಾವು ಒಂದು ಸೂಕ್ತ ನಿರ್ಣಯ ತಗೋಬೇಕು. ಇವತ್ತು ಬೆಂಗಳೂರಾಗ ಒಂದು ಟನಲ್ ರೋಡ್ ಮಾಡ್ಬೇಕಂತ ವಿಚಾರ ಮಾಡಕತ್ತೀರಿ, ಅದಕ್ಕೆ ನಲವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತೀರಿ. ಯಾಕಂದ್ರೆ ಇದು ಉತ್ತರ ಕರ್ನಾಟಕ ಹದಿನಾಲ್ಕು ಜಿಲ್ಲಾ ಅಭಿವೃದ್ಧಿ ಆಗಕತ್ತಾವಲ್ಲ, ಹೈಯೆಸ್ಟ್ ರೆವೆನ್ಯೂ ಕಲೆಕ್ಷನ್ ಆಕೈತಿ, ಹೊಸ ಹೊಸ ಬಿಸ್ನೆಸ್ ಬರ್ತಾವು, ಇಂಡಸ್ಟ್ರಿ ಬರ್ತೈತಿ, ನೀರ್ ಐತಿ, ಮೈನ್ಸ್ ಅದಾವ ನಮ್ಮ ಏರಿಯಾದಾಗ. ಇಂಥದನ್ನ ನೀವು ಅಭಿವೃದ್ಧಿ ಪಡಿಸಿ ನಾವು ಹೆಚ್ಚಿಗೆ ಅದನ್ನ ನಮ್ಮ ರಾಜ್ಯದ ಅಭಿವೃದ್ಧಿ ಮಾಡ್ಬೇಕನ್ನುವಂತ ನಿರ್ಣಯ ನಿಮಗೆ ಯಾಕೆ ಮಾಡಕ್ ತಯಾರಿಲ್ಲ? ಮಾಡ್ಬೇಕಾಗ್ತೈತಿ.
ಹೊಸ ಏರ್ಪೋರ್ಟ್ ಮಾಡ್ತೀನಿ ಅಂತೀರಿ, ಎಷ್ಟು ಜನಕ್ಕೆ ಉಪಯೋಗ ಆಕತ್ರಿ? ಇಲ್ಲಿ ಪೂರಾ ಉತ್ತರ ಕರ್ನಾಟಕಕ್ಕೆ ಉಪಯೋಗ ಆಗುವಂತ ಪ್ರಾಜೆಕ್ಟಿಗೆ ರೊಕ್ಕ ಹಾಕಕ್ ಒಲ್ಲೆ ಅಂತೀರಿ. ಏನ್ ನಿಮಗೆ ಫ್ರೀ ಸಿಗ್ತಾವ ಬೆಂಗಳೂರಾಗ ಜಾಗ ಏರ್ಪೋರ್ಟ್ ಮಾಡಕ? ಇಲ್ಲಿ ಮಂದಿ ಕೊಡಕ್ ವಿಚಾರ ಮಾಡಕತ್ತೀರಿ. ಸುಮಾರು ಅರವತ್ತು ವರ್ಷದಿಂದ ಈ ಒಂದು ಮಲತಾಯಿ ಧೋರಣೆ ತೋರ್ಸಕತ್ತೀರಿ. ಕೊಪ್ಪಳ, ರಾಯಚೂರು, ವಿಜಯಪುರ ಇದು ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು ಉಪಯೋಗ ಆಗಕತ್ತೈತಿ. ಐವತ್ತು ಅರವತ್ತು ವರ್ಷದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಸ ವಿಧಾನಸೌಧ ಸಂಸತ್ನಾಗ ಅದಾರ. ಈ ಪ್ರಾಜೆಕ್ಟ್ ಅನ್ನು ನಾವು ಕಂಪ್ಲೀಟ್ ಮಾಡಬೇಕು, ನಮಗೆ ಉಪಯೋಗ ಆಕತಿ ಅಂತ ಅವರು ವಿಚಾರ ಮಾಡಿಲ್ಲ. ಮತ್ತು ನಮ್ಮ ಸುತ್ತಮುತ್ತಲೇ ಇದ್ದವರು, ಈಗ ನಾ ಎಲ್ಲರಿಗೂ ಆಗ್ರಹ ಮಾಡ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಶಿವಾನಂದ ಪಾಟೀಲ್ ಸಾಹೇಬ್ರು ಇರ್ಬೋದು, ಎಂ ಬಿ ಪಾಟೀಲ್ ಸರ್ ಇರ್ಬೋದು, ಜೆ ಟಿ ಪಾಟೀಲ್ ಸರ್ ಇರ್ಬೋದು, ಮತ್ತು ಇನ್ನೂ ಅನೇಕ ಶಾಸಕರು ಎಲ್ಲರೂ ಕೂಡಿ ಈ ಪ್ರಾಜೆಕ್ಟ್ ಅನ್ನು ನಾವು ಕಂಪ್ಲೀಟ್ ಮಾಡಬೇಕು ಅನ್ನೋದಕ್ಕೆ ಮೊದಲು ಬದ್ಧರಾಗ್ರಿ. ನೀವು ಸಹಿತ ನಿಮ್ಮ ಇನ್ಪುಟ್ಸ್ ಕೊಡ್ರಿ. ಸರಿಯಾಗಿ ಇನ್ಪುಟ್ಸ್ ಕೊಟ್ಟ ಕೇಸಿಂದ ಈ ಒಂದು ಪ್ರಾಜೆಕ್ಟಿಗೆ ನಾವು ವರ್ಷ ನಲವತ್ತರಿಂದ ಐವತ್ತು ಸಾವಿರ ಕೋಟಿ ನಾವು ತೆಗೆದಿಡ್ತೀವಿ, ಈ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಾಗ ನೀವು ಮಾಡಕ್ಕೆ ಸರ್ಕಾರ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಮತ್ತಿದು ಆಗದೆ ಇದ್ರೆ ಇನ್ನು ಎಲ್ಲ ಡಿಸ್ಟಿಕ್ಕಿಗೆ ಅಡ್ಡಾಡಿ ಎಲ್ಲ ರೈತರನ್ನು ಕೂಡಿಸಿ ನಾವು ಒಂದು ಉತ್ತರ ಕರ್ನಾಟಕದ ಎಲ್ಲ ರೈತರು ಕೂಡಿ ಈ ಪ್ರಾಜೆಕ್ಟಿಂದ ಎಫೆಕ್ಟ್ ಆದವರು ಒಂದು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತೈತಿ. ಮತ್ತು ಅದ್ರೊಳಗೆ ನಾವು ಹಿಂಜರಿಯೋದಿಲ್ಲ ಅಂತ ಹೇಳ್ತೀವಿ. ಅದ್ರ ಸಲುವಾಗಿ ಇವತ್ತು ಸರ್ಕಾರ ನಾಳೆ ಬರುವಂಥ ಮೀಟಿಂಗ್ನಾಗ ಸರಿಯಾದ ಕ್ರಮ ತಗೊಂಡು ಒಂದು ಒಳ್ಳೆಯ ರೀತಿ ಅಥವಾ ಇದು ಒಂದು ಯು ಕೆ ಪಿ ಪ್ರಾಜೆಕ್ಟ್ ಮುಗಿಯುವಂಥ ನಿಟ್ಟಿನೊಳಗೆ ತಾವು ಕೆಲಸ ಮಾಡ್ಬೇಕಾಗ್ತೈತಿ. ನಿರ್ಣಯ ಮಾಡಿ ಕೇಸಿಂದ ಇದನ್ನು ಒಂದು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡುವಲ್ಲಿ ತಾವು ಬದ್ಧರಾಗ್ತೀರಿ ಅಂತ ತಿಳ್ಕೊಂಡು ತಮಗೆ ಈಗ ಆಗ್ರಹ ಮಾಡ್ತಾ ಇದ್ದೀವಿ ನಾವು. ಕೋರ್ಟ್ ಲೇಟ್ ಮಾಡಿದವ್ರು ನೀವು, ಎಲ್ಲಾನು ಲೇಟ್ ಮಾಡಿದವ್ರು ನೀವು, ಒಳ್ಳೆದನ್ನ ಅಲ್ಲಿ ಹೆಂಗೆ ಕೊಡಕ್ಕಾಕತಿ, ಇದು ಹೆಂಗೆ ಕೊಡಕ್ಕಾಕತಿ ಅನ್ನುವಂಥ ಮಾತುಗಳನ್ನ ಹೇಳಬೇಡ್ರಿ. ನಮ್ಮ ಎಲ್ಲ ಶಾಸಕರು, ಅಪೋಸಿಷನ್ ಪಾರ್ಟಿ ಶಾಸಕರು ಸಹಿತ ಇದಕ್ಕೆ ಒತ್ತಾಯ ಮಾಡ್ಬೇಕಾಗ್ತೈತಿ. ಸರಿಯಾದ ಒಂದು ಮಾಹಿತಿ ಅವ್ರಿಗೆ ಕೊಟ್ಟು ಅವ್ರು ಸೂಕ್ತವಾದ ನಿರ್ಣಯ ತಗೊಳ್ಳುವಂಗ ಸರ್ಕಾರಕ್ಕೂ ಒತ್ತಾಯ ತಾವು ಮಾಡ್ರಿ ಅಂತ ತಿಳ್ಕೊಂಡು ಇವತ್ತಿನ ಈ ಮುಂದಿನ ಒಂದು ಪ್ರೆಸ್ ಮೀಟ್ ಬಗ್ಗೆ ಏನ್ರಿ ಇದು ಮಾತನ್ನ ಒಂದು ನ್ಯಾಯಾಲಯದ ವ್ಯವಸ್ಥೆಗೆ ನಾವು ಈ ರೀತಿ ಒಳಗೆ ಮಾತಾಡೋದು ಎಷ್ಟು ಸರ ಸರಿ ಐತಿ? ನ್ಯಾಯಾಲಯ ಎಲ್ಲ ಒಂದು ಪರಿಶೀಲನೆ ಮಾಡಿ ಒಂದು ನ್ಯಾಯ ಕೊಡಬೇಕಾದ್ರೆ, ನಮಗೆ ಪರಿಹಾರ ಕೊಡಬೇಕಾದ್ರೆ ಕಾನೂನಿನಾಗ ಏನೈತೆ ಅದನ್ನ ನೋಡಿ ಕೊಡ್ತಿರ್ತಾರೆ. ಹೇಳ್ರಿ ನೋಡೋಣ, ಯಾವ ಒಬ್ಬ ರೈತಂದು ಒಂದು ರೂಪಾಯಿ ಇವತ್ತು ವಕೀಲರ ಖಾತೆಗೆ ಹೋಗ್ತೈತಿ? ಹಿಂದ ವ್ಯವಸ್ಥೆ ಸುಮಾರು ಇರ್ಬೋದು, ಅದನ್ನ ಸುದ್ದಿ ಮಾಡಿರಲ್ಲ ನೀವೀಗ. ಇವತ್ತು ಅದನ್ನ ಮಾತಾಡ್ತೀರಿ ಅಂದ್ರೆ ಸರಿ ಅಲ್ಲ. ಇದು ನ್ಯಾಯಾಲಯದ ವ್ಯವಸ್ಥೆಗೆ ನೀವು ಮಾತಾಡೋದು ಸರಿ ಅಲ್ಲ. ಇದನ್ನ ತಾವು ತಿದ್ಕೋಬೇಕಾಗ್ತೈತಿ ಅಂತನೂ ಸಹಿತ ಆಗ್ರಹಪಡಿಸ್ತೀನಿ. ಇದು ನಮ್ಮ ತಮ್ಮನ್ನು ಉದ್ದೇಶಿಸಿ ನಮ್ಮ ಡಿ ಬಿ ಪೂಜಾರ್ ಸಾಹೇಬರು ಒಂದು.
ಒಂದು ಆದೇಶ ಆದರೂ ಸಹಿತಕ್ಕೆ ಎಲ್ಲರಿಗೂ ಕೊಡಬೇಕು ಅನ್ನೋದು ಒಂದು ಕಾಯ್ದೆ ಐತದು.
ಇರಲಿ, ಅದು ನಮ್ಮದೇ ನ್ಯೂಯಾರ್ಕ್ನಲ್ಲಿ ನಂದೇ ಒಂದು ಪ್ರಕರಣದಲ್ಲಿ ಅದು ಐತೀರ್ಪು ಹಾಕಿಸಿಂದ ತಿರುಗಿ ಮತ್ತೆ ಎರಡು ವರ್ಷ ಆಯಿತು, ಇನ್ನೂ ಅದು ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳು ಏನಂತಾರ, ಇಷ್ಟು ಪರಿಹಾರ ಕೊಡಾಕ ಬರಂಗಿಲ್ಲ, ಇದು ನ್ಯಾಯಾಲಯ ನಿಂದನೆ ಆಗತ್ತಿ. ಇವತ್ತ ನಾಳೆ ಬಾಗಲಕೋಟೆಯಲ್ಲಿ ನಮ್ಮ ನ್ಯಾಯಾಲಯದಿಂದ, ನಮ್ಮ ನ್ಯಾಯಾಲಯ ಸಂಘದಿಂದ ಡಿ ಕೆ ಶಿವಕುಮಾರ್ ಮ್ಯಾಗ ಕಂಟೆಂಪ್ಟ್ ಆಫ್ ಕೋರ್ಟ್ ಪ್ರಕರಣ ದಾಖಲು ಮಾಡೋರು ನಾವು. ಯಾಕಂತಂದ್ರ ನೀವು ನ್ಯಾಯಾಲಯ ನಿಂದನೆ, ವಕೀಲರು ನೀವು ರೈತರ ಜೊತೆ, ರೈತರಿಗೆ ಏನು ಕಾಯ್ದೆ ಗೊತ್ತಿರೋದು ಪಾಪ, ರೈತರು ಏನು ಹೇಳ್ತಾರ, ನಮಗೆ ಪ್ರಕರಣ ಕೊಟ್ಟಿಗೆ ನಮ್ಮ ಜಮೀನಿಗೆ ಹೆಚ್ಚಿನ ಪರಿಹಾರ ಕೊಡ್ತಾರೆ ಅಂತ ಹೇಳ್ತಾರ. ಅದಕ್ಕೆ ನೀವು ನೀವು ಮಿಲಾಪಿ ಆಗಿಸಿಂದ ಸಾಹೇಬ್ರನ್ನ ಜಡ್ಜಸ್ ಕರ್ಕೊಂಡ್ಬಂದು ಮಿಲಾಪಿ ಒಂದು ಪ್ರಕರಣದಲ್ಲಿ ಆಗ ಸಾಧ್ಯ ಇರ್ಬೋದು, ಇನ್ನೊಂದು ಹಂಗ ಆಗ ಸಾಧ್ಯತೆ ಇರೋದಿಲ್ಲ. ಇಂಥ ಒಂದು ಹೇಳಿಕೆ ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ನ್ಯಾಯಾಂಗ ನಿಂದನೆ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನಮ್ಮಲ್ಲಿ Bagalakot ವಕೀಲರ ಸಂಘದಿಂದ ಖಂಡನೆ ಮಾಡಿ ನಾ ಇವತ್ತು ಅಥವಾ ನಾಳೆ ಅವರ ಮೇಲೆ ಒಂದು ನ್ಯಾಯಾಲಯ ನಿಂದನೆ ಪ್ರಕರಣವನ್ನು ದಾಖಲೆ ಮಾಡೋರಿದ್ದೀವಿ. ಅಥವಾ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ನಾವು Bagalakot ಒಂದು ವಕೀಲರ ಸಂಘದವರು ಒಂದು ಸ್ಟ್ರೈಕ್ ಮಾಡಿ ಕೋರ್ಟ್ ಬ ಕಲಾಪ ಬಂದ್ ಮಾಡಿ ಈ ಅವರು ನ್ಯಾಯ ನ್ಯಾಯಾಲಯದಲ್ಲಿ ಏನಾದರೂ ಪ್ರಕರಣದಲ್ಲಿ ಅಡ ಹೆಚ್ಚಿಗೆ ಐತಂದ್ರೆ ಅದಕ್ಕೆ ನ್ಯಾಯಾಲಯಕ್ಕೆ ಬಂದ ವಿಚಾರಣೆಗೆ ಒಳಪಟ್ಟಂಥ ಪ್ರಕರಣಗಳನ್ನು ಕ್ವಶನ್ ಮಾಡುವಂತಹ ರೈಟ್ಸ್ ಯಾರಿಗೂ ಇಲ್ಲ. ಅದನ್ನು ಏನಾದರೂ ತಪ್ಪು ಇದ್ರೆ ಅಪೀಲ್ ಇರ್ತಾವೆ ಹೈಕೋರ್ಟು, ಹೈಕೋರ್ಟಿನ ತಪ್ಪು ತಡೆಗಿದ್ರೆ ಸುಪ್ರೀಂ ಕೋರ್ಟು. ಒಬ್ಬ ಜನಪ್ರತಿನಿಧಿಯಾಗಿ ಒಂದು ಪಕ್ಷದ ಅಧ್ಯಕ್ಷರಿರ್ಬೋದು, ಒಬ್ಬ ಉಪಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ ನಾವು ಅನ್ಸಂಗಿಲ್ಲ, ಯಾಕೆ ನಾವು ವಕೀಲರು ಅನ್ನಂಗಿಲ್ಲ ಉಪಮುಖ್ಯಮಂತ್ರಿ ಅಂತೇಳಿ. ಉಪಮುಖ್ಯಮಂತ್ರಿ ಅಂತ ಯಾಕೆ ಅನ್ನಂಗಿಲ್ಲ ಅಂದ್ರೆ ಅದು ಸಂವಿಧಾನಬದ್ಧವಾಗಿ ಆ ಸ್ಥಾನನೇ ಇಲ್ಲ. ನೀರಾವರಿ ಮಿನಿಸ್ಟರ್ ಅಂತೀವಿ ನಾವು, ರೈತರು ಉಪಮುಖ್ಯಮಂತ್ರಿ ಅನ್ಬೋದು, ಒಬ್ಬ ಪಕ್ಷದ ಅಧ್ಯಕ್ಷ ಆಗಿರ್ಬೋದು, ಒಬ್ಬ ನೀರಾವರಿ ಸಚಿವರಾಗಿರ್ಬೋದು, ಒಬ್ಬರ ವಕೀಲರ ಬಗ್ಗೆ ಈ ರೀತಿ ಕೀಳುಮಟ್ಟದ ಭಾಷೆ ಬಳಸಿ ನ್ಯಾಯಾಲಯ ನಿಂದನೆ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಅದು. ಈಗ ನಾವು ಮಂದಿ ವಕೀಲರು, ನೀವು ವಕೀಲರು ಇಲ್ಲ ಅಂತಂದ್ರೆ ನಿಮ್ಮ ಕೆಲವೊಂದು ಅಪರಾಧ ಪ್ರಕರಣಗಳಲ್ಲಿ ಜೈಲಿನಾಗಿದ್ದರೆ ತಿಹಾರ್ ಜೈಲಿನೊಳಗೆ ಅಲ್ಲಿ ಇಲ್ಲಿ, ಆ ಜೈಲಿನಿಂದ ನೀವು ಹೊರಗಡೆ ಬರ್ಬೇಕಂದ್ರೆ ವಕೀಲರಿಂದ ಮಿಲಾಪಿ ಆಗಿ ನೀವು ಹೊರಗೆ ಬಂದ್ರೆ ವಕೀಲರು ಜಾಸ್ತಿ ನಿಂದಿಸಬಾರ್ದ್ರಿ ಸಾಹೇಬ್ರ, ಡಿ ಕೆ ಶಿವಕುಮಾರ್ ಸಾಹೇಬ್ರ. ಹಾ ನೀವು ವಕೀಲರು ಇರ್ಲಿಲ್ಲ ಅಂತಂದ್ರೆ ನಿನ್ನ ಹೆಜ್ಜೆ ಒಂದೊಂದು ಕಾಯ್ದೆಗಳದಾವು. ವಕೀಲರು ಚಲೋ ಇರ್ತಾರ, ಕೆಟ್ಟಕ್ಕಿರಂಗಿಲ್ಲ. ಕೆಟ್ಟಕ್ಕಂತಂದ್ರ ಒಬ್ಬ ಯಾವ್ದಾರ ಅಪರಾಧ ಮಾಡಿ ಬಂದಿದ್ದ ಗೊತ್ತಿರೋದು ನಮಗೆ. ಹಾ ಅದನ್ನ ನಾವು ಕುಟುಂಬ ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ಏನೋ ಅಲ್ಲಿ ಸಪೋರ್ಟಿಂದ ನಾವು ಇದನ್ನು ಮಾಡಿಸಿ ಅವ್ನು ಬಿಡುಗಡೆ ಮಾಡಿ ಅವನ ಕುಟುಂಬ ಒಂದು ಒಳ್ಳೆಯ ದಾರಿ ಹತ್ತಲಿ ಅನ್ನೋ ಸಂಬಂಧ ನಾವು ಏನೋ ಬಡದಾಡಿ ಮಾಡಿರ್ತೀವಿ. ಇದ್ದಿದ್ದಾಗ ಹೇಳಿದ್ರೆ ಈ ದೇಶದೊಳಗೆ ಹೆಂಗಿರ್ತಾವ, ಹನುಮಂತಿಯವ್ರ ಗುಡಿ, ದ್ಯಾಮವ್ವನ ಗುಡಿ, ದುರ್ಗನ ಗುಡಿ, ಹೆಂಗ ಓಣಿ ಗುಡಿ ಅದಾವಲ್ಲ, ಈ ದೇಶದ ಕಾಯ್ದೆಗಳು ಹೆಂಗಿರ್ತೈತೆ ಓಣಿ ಜೈಲಾಗಿದ್ದು. ಅದು ಮಾನ್ಯ ಮುಖ್ಯಮಂತ್ರಿಗೆ ಹೇಳುವಂಥದ್ದು, ಸರ್ಕಾರಕ್ಕೆ ಹೇಳೋದು, ಒಂದ ನಾವು ವಿನಂತಿ ಪೂರ್ವಕವಾಗಿ ಹೇಳೋದಂತಂದ್ರೆ ಇನ್ನೇ ರವಿ ಕುಮಟಗಿ ಅವ್ರು ಹೇಳಿದರು, ನಾ ಇದು ಭಾಳ ಸಲ ವೇದಿಕೆ ಮ್ಯಾಗ ಹೇಳೀನಿ, ನಮ್ಮ ಕೋರ್ಟ್ನಲ್ಲಿ ಹೇಳೀನಿ, ಹೈಕೋರ್ಟ್ನಾಗೂ ಹೇಳೀನಿ, ವಿಧಾನಸಭೆ ಒಳಗೂ ಹೇಳೀನಿ. ಏಷ್ಯಾ ಖಂಡದಲ್ಲೇ ಬಿಗ್ಗೆಸ್ಟ್ ದೊಡ್ಡ ನಗರ ಮುಳುಗಡೆ ಆದಂಥದ್ದು ಒಂದು ಯೋಜನೆಗೆ Bagalkot ನಗರ ಇಲ್ಲಿ ಯಾಕೆ ಇದು ಮುಂದೆ ಬರಲಿಲ್ಲ ಅನ್ನೋ ಒಂದು ರೀಸನ್ಸ್. ಇಲ್ಲಿ ಯಾ ಬಿಜೆಪಿ ಪಕ್ಷದವ್ರನ್ನೂ ಹೇಳ್ಬೇಡ್ರಿ, ಜೆ ಡಿ ಎಸ್ ಪಕ್ಷದವ್ರನ್ನೂ ಹೇಳ್ಬೇಡ್ರಿ, ಕಾಂಗ್ರೆಸ್ ಪಕ್ಷದವ್ರನ್ನೂ ಹೇಳ್ಬೇಡ್ರಿ. ಯಾಕಂದ್ರೆ ಈ ಯೋಜನೆ ಪೂರ್ತಿ ಆಗಬಾರ್ದು. ಅದ ಸಿವಿಲ್ ವರ್ಕ್ನಾಗ ನೋಡ್ರಿ, ಒಂದು ರೋಡ್ ಮಾಡೋದು, ಒಂದು ಡ್ರೈನೇಜ್ ಮಾಡೋದು ಅಂತ ಮೊದಲು ಸ್ಯಾಂಕ್ಷನ್ ಮಾಡ್ಕೊಂಡ್ ಬರ್ತಾರ. ರೈತರಿಗೆ ಪರಿಹಾರ ಕೊಡೋದಿತ್ತು ಅಂತ ಮಾಡಂಗಿಲ್ಲ. ಯಾಕಂದ್ರೆ ರೈತರು ಶ್ರೀಮಂತರಾಗ್ತಾರಲ್ಲ. ಅದಕ್ಕೆ ಐನೂರ ಇಪ್ಪತ್ನಾಲ್ಕು ಆಗಬಾರ್ದು, ಏನೂ ಆಗಬಾರ್ದು. ಏನ್ ದೊಡ್ಡ ಪ್ರಾಜೆಕ್ಟ್ ಅಲ್ರಿ, ಮಾತು ಕೇಳಿದ್ರೆ ಎರಡು ಲಕ್ಷ ಕೋಟಿ ಮೂರು ಲಕ್ಷ ಕೋಟಿ ಬೇಕಂತಾರೆ. ಒಂದು ಬೆಂಗಳೂರು ನಗರಕ್ಕೆ ಯಾವುದೇ ಒಂದು ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಒಂದು ಯಾವುದೋ ರೈಲಿನ ಇದು ಮಾಡಬೇಕಾಯ್ತಂದ್ರೆ ಲಕ್ಷ ಕೋಟಿಯಲ್ಲಿ ಹಾಕ್ತಾರೆ. ಉತ್ತರ ಕರ್ನಾಟಕದಲ್ಲಿ ನಮ್ಮಲ್ಲಿ ಯಾವ ಶಾಸಕರು ಈ ಯೋಜನೆ ಬಗ್ಗೆ ಅಷ್ಟೊಂದು ಗಂಭೀರವಾದ ಚಿಂತನೆ ಇಲ್ಲ. ಇಲ್ಲಿ ಮುಖ್ಯಮಂತ್ರಿಗಳು ಆಗ್ಯಾರ, ಅಧಿಕಾರ ಇದ್ದ ಇರ್ಲಾರ್ದವ್ರು ಬೇರೆ ಕತೆ ಹೇಳ್ತಾರ, ಅಧಿಕಾರ ಬಂದಾಗ ಅದ್ರ ಬಗ್ಗೆ ಮರ್ತು ಬಿಡ್ತಾರ. ದೊಡ್ಡ ಪ್ರಾಜೆಕ್ಟ್ ಇದನ್ನ ನಾವು ದೊಡ್ಡ ನಗರವನ್ನ ಮನಿ ಮಠ ಎಲ್ಲಾ ಕಳ್ಕೊಂಡು ತ್ಯಾಗ ಮಾಡಿ ಭಿಕ್ಷೆ ಬೇಡೋ ಪರಿಸ್ಥಿತಿ ನಮ್ಮ ರೈತರು. ನಮ್ಮ ರೊಕ್ಕ ಕೊಡ್ಸ್ರಿ, ನಮ್ಮ ರೊಕ್ಕ ಕೊಡ್ಸ್ರಿ, ಕೊಡ್ರಿ ಕೊಡ್ರಿ ಅಂತೇಳಿ. ಇಲ್ಲಿ ರೈತರು ಒಂದ ಗೋ ಇದ್ದಂಗ, ಅಂದ್ರೆ ಆಕಳ ಇದ್ದಂಗ ಮಾತು ಬಿಡಿಸಿರ್ತಾವ, ನಡೆ ನೋಡಿ ಹೋಗ್ಬಿಡಪ್ಪ ಅವ್ರು.